AKASHAVANI Hassan FM ಕಂಪನಾಂಕ 102.2 MHz. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ. ಎಲ್ಲ ಕೇಳುಗರಿಗೂ ನಮಸ್ಕಾರ. ನಿಮಗೆಲ್ಲ ಇಂದಿನ ಸುರಗಿ ಸಾಹಿತ್ಯಿಕ ಸಂಚಿಕೆಗೆ ಆತ್ಮೀಯ ಸ್ವಾಗತ. ಇಂದಿನ ಸುರಗಿಯಲ್ಲಿ ಚಲಂ ಹಾಡ್ಲಹಳ್ಳಿ ಇವರು ಬರೆದಿರುವ ಸಣ್ಣ ಕಥೆ ಕೇಳೋಣ. ಮೊದಲಿಗೆ ಕೇಳಿ ಚಲಂ ಹಾಡ್ಲಹಳ್ಳಿ ಅವರು ಬರೆದಿರುವ ಸಣ್ಣ ಕಥೆ ಈಜುವುದೇ ತಪ್ಪಾಗಿ ಹೋಯ್ತಾ.
ಸತೋಗು. ಏನೇ ಸಣ್ಣ ವಿಷಯಕ್ಕೂ ಅವಳು ಈ ರೀತಿ ಹೇಳುವಾಗ ಏನೇನೂ ಅನ್ನಿಸ್ತಿರ್ಲಿಲ್ಲ. ಸತೋಗು ಅಂದರೆ ನಿನ್ನ ಕೈಲಿ ಆಗಲ್ಲ ಅಂತ, ನೀ ಕೇಳಿಸ್ಕೊಳ್ತಿಲ್ಲ ಅಂತ, ನೀ ಹೇಳಿದ್ದು ಸರಿ ಕಾಣ್ತಿಲ್ಲ ಅಂತ, ಹೀಗೆ ನಾನಾ ಕಾರಣಕ್ಕಾಗಿ ಅವಳು ಸತೋಗು ಎಂಬ ಜೀವ ತೆಗೆಯುವ ಪದವನ್ನು ಬಳಸ್ತಿದ್ಲು. ಅವಳು ಕಡೆಯ ಬಾರಿ ಸತೋಗು ಅಂದಾಗ ನಮ್ಮಿಬ್ಬರ ನಡುವೆ ಕನಿಷ್ಠ ಮಾತನಾಡುವ ವಾತಾವರಣ ಇತ್ತು. ಅದಾದ ನಂತರ ಅವಳು ಮಾತನಾಡುವುದನ್ನೇ ಬಿಟ್ಟ ಮೇಲೆ ಸಾಯುವುದೇ ಚಂದ ಅನಿಸಿತ್ತು. ಅವಳ ಜೊತೆ ಮಾತಿಲ್ಲದೆ ಬದುಕು ಪೂರಾ ಪೂರಾ ಮೌನವಾದಂತಿತ್ತು. ಅವಳು ಮಾತು ಬಿಟ್ಟು ಸ್ವಲ್ಪ ದಿನಕ್ಕೆ ಮತ್ತೆ ಹೊಸ ಮಾತಿಗೆ ನಾನು ತೆರೆದುಕೊಳ್ಳಬಹುದು ಅಂತ ನನ್ನ ಅನಿಸಿಕೆಯಾಗಿತ್ತು. ಈ ಹಿಂದೆ ಕೂಡ ಅದೆಷ್ಟೋ ಜನರ ಜೊತೆ ಮಾತು ಬಿಟ್ಟು ನಂತರ ಮತ್ತೆ ಬೇರೆಯವರ ಜೊತೆ ಮಾತು ಕಟ್ಟಿಕೊಂಡ ಉದಾಹರಣೆಗಳಿದ್ದು. ತೀರಾ ಅಸಹನೀಯ ಅನಿಸಿದಾಗ ಮಾತುಗಳು ಸುಮ್ಮನಾಗುವುದು ಸಹಜ. ಮಿಕ್ಕ ಮೌನದಲ್ಲಿ ಬೇಸರ, ಕಣ್ಣೀರು, ಸುತ್ತಾಟ ಎಲ್ಲ ಕಳೆದು ಮತ್ತೆ ಮಾತಿಗೆ ಮರಳಬಹುದಿತ್ತು. ಆದರೆ ಇವಳ ವಿಚಾರದಲ್ಲಿ ಹಾಗಾಗಲೇ ಇಲ್ಲ. ಮಾತು ನಿಲ್ಲಿಸಿದ ದಿನ ಅದೆಂಥದೋ ನೋವಿತ್ತು. ಅಂತಹುದೇ ತೀವ್ರ ನೋವು 4 ತಿಂಗಳಾದ ನಂತರವೂ ಕೂಡ ಮಡುಗಟ್ಟಿಯೇ ಇತ್ತು. ಅವಳು ಅಂದರೆ ನಿಧಿ, ನಮ್ಮ ಊರಿನ ಪಕ್ಕದವಳು. ಅಪ್ಪ ಸರ್ಕಾರಿ ನೌಕರ, ಅಮ್ಮ ಕೂಡ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡಿದ್ದರು. ಒಬ್ಬಳೇ ಮಗಳು ಅಂತಿದ್ದರಿಂದ ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದರು. ನಾವು ಚಿಕ್ಕವರಿದ್ದಾಗ ಕೂಡ ನಿಧಿ ನಮ್ಮ ಜೊತೆಗೆಲ್ಲ ಆಟ ಆಡಲು ಬರಂತಿರಲಿಲ್ಲ. ನಮ್ಮಿಬ್ಬರದು ಅಕ್ಕಪಕ್ಕದ ಊರಾದರೂ ನಮ್ಮೆರಡೂ ಊರಿನ ಮಕ್ಕಳು ಕೆರೆಯ ಮೇಲಿನ ಗುಂಡು ತೋಪಿನಲ್ಲಿ ಆಟ ಆಡಲು ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಸೇರಿ ತರಾವರಿ ಆಟ ಆಡ್ತಿದ್ರು. ಕೆರೆಯಲ್ಲಿ ಈಜಾಡುವುದು ಗಂಡು ಮಕ್ಕಳ ಕೆಲಸ ಆದರೆ ಹೆಣ್ಣು ಮಕ್ಕಳು ಅದ್ಯಾಕೋ ನೀರಿಗೆ ಇಳಿತಾನೇ ಇರಲಿಲ್ಲ. ಈಜು ಗಂಡು ಮಕ್ಕಳ ಆಟ ಅಂತಲೇ ಆಗ ನಿರ್ಧಾರ ಆಗೋಗಿತ್ತು. ನಾವು ಈಜುವಾಗ ಆಗಾಗ ಈಜು ಸ್ಪರ್ಧೆ ಕೂಡ ಇರ್ತಿತ್ತು. ಆಗ ಹೆಣ್ಣು ಮಕ್ಕಳು ತಮಗಿಷ್ಟ ಇದ್ದರ ಪರವಾಗಿ ಘೋಷಣೆ ಕೂಗುತ್ತಾ ಪ್ರೋತ್ಸಾಹ ನೀಡ್ತಿದ್ದರು. ನಮ್ಮಿಬ್ಬರ ಊರಿನ ನಡುವೆ ಇದ್ದಿದ್ದು ಅಂತಿಂಥ ಕೆರೆಯಲ್ಲ, 100 ಎಕರೆಗೂ ಮೀರಿದ್ದ ವಿಶಾಲವಾದ ಕೆರೆ. ಆ ಕೆರೆಯ ಆಚೆಗೆ ಗದ್ದೆಗಳಿದ್ದವು, ಅಡಿಕೆ ತೋಟಗಳಿದ್ದವು. ಕೆರೆಯ ಮೇಲೆ ವಿಶಾಲವಾದ ಗುಂಡು ತೋಪಿತ್ತು. ಮುಳ್ಳು ಗಿಡಗಳಿಂದ ಹಿಡಿದು ಮಾವಿನ ಮರದ ತನಕ ತರಾವರಿ ಮರಗಳಿದ್ದು.
ಅದರ ಆಚೆಗೆ ಒಂದು ಗುಡಿ ಇತ್ತು. ಆ ಗುಡಿಯಲ್ಲಿದ್ದ ಕಲ್ಲು ಊರಿನವರಿಂದ ಪೂಜಿಸಿಕೊಳ್ಳುತ್ತಿತ್ತು. ಒಮ್ಮೊಮ್ಮೆ ಶಿವನ ಫೋಟೋ, ಬಸವಣ್ಣನ ಫೋಟೋ, ಮಂಜುನಾಥ ಸ್ವಾಮಿಯ ಫೋಟೋ ಇರ್ತಿದ್ವು. ಮತ್ತೆ ಯಾರೋ ಫೋಟೋ ಬದಲಾಯಿಸಿ ಆಚೆ ಇದ್ದ ಕಣಿಗಿಲೆ ಮರದ ಬುಡಕ್ಕೆ ಇಟ್ಟು ಹೋಗ್ತಿರ್ತಿದ್ರು. ಈ ದೇವರ ಫೋಟೋಗಳ ಬದಲಾವಣೆ ಒಂಥರ ವಿಚಿತ್ರ ಅನ್ನಿಸ್ತಿತ್ತು. ಆದರೆ ಯಾವುದೇ ನಿಖರವಾದ ಆಕೃತಿ ಇಲ್ಲದ ಕಲ್ಲು ಮಾತ್ರ ಹಾಗೆ ಬದಲಾಗದೆ ಪೂಜಿಸಿಕೊಳ್ಳುತ್ತಲೇ ಇತ್ತು. ಈಜಾಡುವುದರ ಬಗ್ಗೆ ಹೇಳಿದ್ನಲ್ಲ, ಅಲ್ಲಿಗೆ ಎರಡು ಊರಿನ ಮಕ್ಕಳು ಬರ್ತಿದ್ರು ಕೂಡ ನಿಧಿ ಮಾತ್ರ ಬರ್ತಿರಲಿಲ್ಲ. ನಿಧಿ ಮನೆಯ ಅಕ್ಕಪಕ್ಕದ ಹುಡುಗಿಯರ ಜೊತೆ ಆಟ ಮಾತ್ರ. ಅದು ಕೂಡ ಕುಂಟಬಿಲ್ಲೆ, ಬಳೆಗಾಜಿನ ಆಟ, ಚೌಕೋಬಾರ ಇಂಥವೇ. ಕೆರೆಯ ಬಳಿಗೆ ಹೋಗಲಿ, ಮನೆಯ ಹತ್ತಿರ ಬಿಟ್ಟು ಬೇರೆ ಎಲ್ಲೂ ಕಳಿಸದೆ ಮನೆ ಅಂಗಳದಲ್ಲಿ ಆಟ ಪಾಠ ಎಲ್ಲ ನಿಧಿಗೆ. ಅಂತಹ ನಿಧಿಯ ಬಗ್ಗೆ ಒಂದು ರೀತಿ ಮೋಹ ಶುರುವಾಗಲು ಅವಳು ಸಿಗದೇ ಇದ್ದದ್ದೇ ಕಾರಣ ಇರಬಹುದು. ಮೋಹ ಆ ನಂತರದ್ದು. ಆ ಕಾಲಕ್ಕೆ ಅವಳಿಗೆ ಬಹಳ ಜಂಬ ಅಂತಲೇ ಅಂದ್ಕೊಂಡಿದ್ವು. ಅವಳು ಸಹ ನಮ್ಮನ್ನು ಕಂಡರೆ ಮಾತೇ ಆಡಿಸದೆ ಸ್ಕೂಲು ಮನೆ ಅಂತಲೇ ಇರ್ತಿದ್ಲು. ಯಾಕೋ ಅವಳ ನಡವಳಿಕೆ ಜಂಬ ಅನ್ನಿಸ್ತಿತ್ತು. ಯಾವಾಗಲೂ ಅವಳ ಬಗ್ಗೆ ಪಾಪ ಅಂತ ಅನ್ನಿಸಿರಲೇ ಇಲ್ಲ. ಸೀಮೆಗಿಲ್ಲದವಳು ಅಂತ ತಮಾಷೆ ಮಾಡ್ತಿದ್ವಿ. ದೂರ ಇದ್ದವರಿಗೆ ಏನೇನೋ ಸಮಸ್ಯೆ ಇರುತ್ತೆ ಅಂತ ತಿಳಿದುಕೊಳ್ಳುವ ಕುತೂಹಲ ಆಗ ಇರಲಿಲ್ಲ. ಅಂತಹ ನಿಧಿ ಬಗ್ಗೆ ಮೋಹ ಶುರುವಾಗಿದ್ದು ಕೂಡ ಆ ಕೆರೆಯ ಕಾರಣಕ್ಕೆ. ಒಂದು ದಿನ ಅವಳ ಅಮ್ಮನೊಟ್ಟಿಗೆ ಬಟ್ಟೆ ಒಗೆಯೋಕ್ಕೆ ಬಂದಿದ್ಲು. ಅವರ ಜೊತೆ ಇನ್ನೂ ಇಬ್ಬರು ಹೆಂಗಸರಿದ್ದರು. ಅದರಲ್ಲಿ ಒಬ್ಬಳು ಅವರ ಅಮ್ಮನ ವಯಸ್ಸಿನವಳು, ಮತ್ತೊಬ್ಬಳು ನಿಧಿಗಿಂತ ಕೊಂಚ ದೊಡ್ಡವಳು. ನಾನು ದೇವರ ಗುಡಿಯ ಬಳಿ ಇದ್ದ ಖಾಲಿ ಜಮೀನಿನಲ್ಲಿ ಕಟ್ಟಿಹಾಕಿದ್ದ ಹಸುವನ್ನು ಬದಲಾಯಿಸಿ ಕಟ್ಟೋದಕ್ಕೆ ಅಂತ ಹೋಗಿದ್ದೆ. ಅವರು ಬಟ್ಟೆ ತೊಳೆದ ಮೇಲೂ ನಿಧಿ ಮತ್ತು ಅವರ ನೆಂಟರ ಹುಡುಗಿ ಅಲ್ಲೇ ಉಳಿದರು. ಬರ್ತೀವಿ ಹೋಗಿರಿ ಆಂಟಿ ಅಂತ ನಿಧಿ ಜೊತೆಗಿದ್ದ ಹುಡುಗಿ ಕೂಗಿ ಹೇಳಿದ್ದು ನನಗೆ ಕೇಳಿಸ್ತು. ಅವರು ಹೋದ ಮೇಲೆ ಇವರಿಬ್ಬರು ಮಾವಿನ ಮರದ ಹತ್ರ ಆಟವಾಡ್ಕೊಂಡಿದ್ರು. ನಿಧಾನಕ್ಕೆ ಕೆರೆಯ ಕಡೆ ಹೊರಟರು. ಮೊದಲು ನಿಧಿಯ ಜೊತೆಗಿದ್ದವಳು ಕೆರೆಗೆ ಇಳಿದ್ಲು. ಇಳಿದವಳೇ ಈಜೋದಕ್ಕೆ ಶುರು ಮಾಡಿದ್ಲು. ನಿಧಿ ಅವಳನ್ನು ವಾಪಸ್ ಕರೀತಿದ್ಲು. ಅವಳಿಗೆ ಈಜು ಬರೋದಿಲ್ಲ ಅಂತ ನಾವು ತೀರ್ಮಾನ ಮಾಡೋ ಹೊತ್ತಿಗೆ ನಿಧಿ ಕೂಡ ಕೆರೆಗಿಳಿದ್ಲು. ಅಬ್ಬಾ, ಅದೆಂತಹ ವೇಗ! ಅವಳ ಮುಖ ಮಾತ್ರ ಮೇಲೆ ಕಾಣ್ತಿತ್ತು. ಗಾಳಿ ತುಂಬಿದ ಲಂಗ ಗಾಳಿಗುಪ್ಪೆಯಾಗಿ ಅವಳ ಮುಖದ ಹಿಂದೆ ಈಜ್ತಾ ಇತ್ತು. ಥೇಟು ನೀರಿನಲ್ಲಿ ಹಾವು ಸರಿದಾಡಿದಂತೆ ಕೆರೆ ಅರ್ಧಕ್ಕೂ ದೂರಕ್ಕೂ ಹೆಚ್ಚು ಕ್ರಮಿಸಿ ನಿರಾಯಾಸವಾಗಿ ವಾಪಸ್ ಬಂದ್ಲು. ಅವಳಿಗಿಂತ ಮೊದಲು ಈಜಲು ಕೆರೆಗೆ ಇಳಿದಿದ್ದ ಅವಳ ನೆಂಟರ ಹುಡುಗಿ ತ್ರಾಸದಾಯಕವಾಗಿ ಈಜುವುದು ಕಾಣುತ್ತಿತ್ತು. ನಿಧಿ ಅದೇ ವೇಗದಲ್ಲಿ ಮತ್ತೊಮ್ಮೆ ಬಂದಳು. ಈ ಬಾರಿ ಅಲ್ಲಲ್ಲಿ ಅಂಗಾತವಾಗಿ ಪೂರಾ ನೀರಿನಲ್ಲಿ ಮುಳುಗಿ ಮೇಲೆ ಜಿಗಿದು ನಾನಾ ಥರದ ಆಟಗಳನ್ನಾಡಿ ಈಜಿದ್ಲು. ಅಂತಹ ಈಜುಪಟುವನ್ನು ನಾನು ಮತ್ತೆ ಜೀವನದಲ್ಲಿ ನೋಡಲೇ ಇಲ್ಲ. ಆಮೇಲೆ ಇಬ್ಬರು ಕೆರೆಯಿಂದ ಎದ್ದವರೇ ಕಲ್ಲು ಮಂಟೆಯ ಮೇಲೆ ಕೂತಿದ್ದು ಬಟ್ಟೆ ಒಣಗಿದ ಮೇಲೆ ಮನೆ ಕಡೆಗೆ ಹೊರಟರು. ಈ ನಿಧಿ ನನಗೆ ಗೊತ್ತೇ ಇರಲಿಲ್ಲ. ನನಗೇನು, ಇಡೀ ಎರಡು ಊರಿನವರಿಗೂ ಕೂಡ ಗೊತ್ತಿರಲಿಲ್ಲ. ಅದು ಹೇಗೋ ಅವಳಿಗೆ ನಾನು ಇಲ್ಲಿ ಇದ್ದಿದ್ದು ತಿಳಿದಿತ್ತು. ಆ ನಂತರ ಕೂಡ ನಮ್ಮ ನಡುವೆ ಮಾತುಕತೆ ನಡೆಯಲಿಲ್ಲ. ಆದರೆ ಚಂದಗೆ ಹಾವಿನಂತೆ ಈಜಾಡುವ ನಿಧಿ ನನ್ನೊಳಗೆ ಕೂತ್ಬಿಟ್ಲು.
ಏನೇನೂ ಅಲ್ಲದ, ಏನೂ ಗೊತ್ತಿಲ್ಲದ ಅವಳು ಎಲ್ಲ ತಿಳಿದುಕೊಂಡಿರುವ ದೊಡ್ಡ ನಿಧಿಯಾಗಿ ನೆಲೆ ನಿಂತುಬಿಟ್ಲು. ಕಾಲೇಜು ಸಮಯಕ್ಕೆ ಬಂದಾಗ ಯಾರಿಗೂ ಕಾಣದ ಸಣ್ಣ ಅಲೆಯಂತಹ ನಗು ನಮ್ಮ ನಡುವೆ ಭೇಟಿಯಾಗುತ್ತಿದ್ವು. ಕಾಲೇಜಿಗೆ ಇಬ್ಬರು ಬಸ್ಸಿನಲ್ಲೇ ಹೋಗ್ತಿದ್ವು. ಆ ಬಸ್ಸು ಕಾಲೇಜು ಹುಡುಗ ಹುಡುಗಿಯರ ಪ್ರೀತಿಯನ್ನು ಹೊತ್ತು ಬೆಳಗ್ಗೆ ಸಾಯಂಕಾಲ ಅತ್ತಿಂದಿತ್ತ ತಿರುಗಾಡ್ತಿತ್ತು. ಕೆಲವರು ಒಟ್ಟಿಗೆ ಕುಳಿತು ಮಾತಾಡಿಕೊಂಡು ಪಯಣಿಸಿದರೆ ಮತ್ತೆ ಕೆಲವರು ದೂರ ದೂರದಿಂದಲೇ ಸನ್ನೆಗಳ ಮುಖಾಂತರ ಮಾತನಾಡ್ತಿದ್ದರು. ಹುಡುಗಿಯ ಕಾರಣಕ್ಕೆ ಹುಡುಗರ ನಡುವೆ ಜಗಳ ಆಗ್ತಿದ್ರೆ, ಹುಡುಗರ ಕಾರಣಕ್ಕೆ ಹುಡುಗಿಯರ ನಡುವೆ ಅದೆಂತಹದೋ ಅಸಹನೆ ಸಣ್ಣ ಗುಂಪಿನಲ್ಲಿ ಬಚ್ಚಿಟ್ಟುಕೊಂಡಿರ್ತಿತ್ತು. ಆಗ ತಾನೇ ಹೆಂಗಸರಿಗೆ ಮುಂದಿನ ಬಾಗಲು, ಗಂಡಸರಿಗೆ ಹಿಂದಿನ ಬಾಗಲು ಅಂತ ಕೆಂಪು ಬಸ್ಸಿನವರು ತೀರ್ಮಾನ ಮಾಡಿದರು. ಅದರಿಂದ ಹುಡುಗರು ಹಾಗೂ ಹುಡುಗಿಯರು ಎರಡೂ ಪಂಗಡಗಳಿಗೂ ಬೇಸರ ಆಗಿತ್ತು. ಯಾವತ್ತು ಬಸ್ಸಿನಲ್ಲಿ ಪಯಣ ನಿಲ್ಲಿಸ್ತೀವೋ ಗೊತ್ತಿಲ್ಲ ಎಂಬ ಆತಂಕದಲ್ಲಿ ಇದ್ದವರಿಗೆ ಹಿಂದಿನ ಒಂದೇ ಒಂದು ಡೋರಿನ ಬಸ್ಸು ಎರಡೂ ಕಡೆಯವರಿಗೆ ಚಂದ ಅನ್ನಿಸ್ತಿತ್ತು. ಹುಡುಗಿಯರು ಬೇಗನೆ ಬಸ್ಸತ್ತಿ ಮಧ್ಯಕ್ಕೆ ಬಂದು ನಿಂತಿರ್ತಿದ್ರೆ, ಹುಡುಗರು ಸಹ ಬೇಗನೆ ಬಸ್ಸತ್ತಿ ಮಧ್ಯದಲ್ಲಿ ಸ್ಥಾಪಿತರಾಗಿರ್ತಿದ್ರು. ಅದೊಂದು ದಿನ ನಿಧಿಯ ಕಣ್ಣು ತೀರಾ ಕಳಾಹೀನವಾಗಿತ್ತು. ಅವಳು ಬೇಕಂತಲೇ ಬಸ್ಸಿನ ಹಿಂದಕ್ಕೆ ಬರುವ ಆ ಥರದ ಹುಡುಗಿ ಆಗಿರಲಿಲ್ಲ. ನನಗೂ ಬಸ್ಸಿನ ಮಧ್ಯೆ ಹೋಗಿ ನಿಲ್ಲಲು ಯಾವ ಕಾರಣವೂ ಇರಲಿಲ್ಲ. ಆದರೆ ಕಳಾಹೀನವಾಗಿದ್ದ ನಿಧಿಯ ಕಣ್ಣು ನನ್ನನ್ನು ಬಹಳವಾಗಿ ಬಾಧಿಸ್ತು. ಅಷ್ಟೇನೂ ತರಲೆಯಲ್ಲದ ನನ್ನ ಬಗ್ಗೆ ನಿಧಿಗೆ ಸಾಫ್ಟ್ ಕಾರ್ನರ್ ಇತ್ತು. ಅದಕ್ಕೆ ಯಾರಿಗೂ ಕಾಣದ ಅವಳ ತೇಲು ನಗು ನನಗೆ ತಲುಪುತ್ತಿತ್ತು. ನನಗಿಂತ ಒಂದು ಸ್ಟಾಪ್ ಹಿಂದೆ ಅವಳು ಇಳೀತಿದ್ಲು. ನಾನೂ ಸಹ ಅವತ್ತು ಅವಳ ಸ್ಟಾಪ್ನಲ್ಲೇ ಇಳಿದೆ. ನನಗೆ ಅವಳ ಬಳಿ ಮಾತನಾಡಬೇಕಿತ್ತು. ಕಣ್ಣಲ್ಲಿ ಯಾಕೆ ಹೊಳಪಿಲ್ಲ ಅಂತ ಕೇಳಬೇಕಾಗಿತ್ತು. ಇಳಿದಿದ್ದೇನೋ ಆಯಿತು. ನಾನು ಅಲ್ಲಿ ಇಳಿದಿದ್ದು ಇದೇ ಕಾರಣಕ್ಕೆ ಅಂತ ನಿಧಿಗೆ ತಿಳಿದಿದ್ದು ಅವಳ ನಡಿಗೆಯ ವೇಗದಿಂದ ತಿಳಿತಿತ್ತು. ಅದೊಂದು ದಿನ ದೊಡ್ಡ ಹೊಡೆದಾಟ. ನಮ್ಮಿಬ್ಬರ ಊರಿನ ಜನಕ್ಕಲ್ಲ, ಯಾವುದೋ ಚುನಾವಣೆ ವಿಚಾರಕ್ಕೆ ದೊಡ್ಡವರ ನಡುವೆ ಜಗಳವಾಗಿ ಇಡೀ ಬಸ್ ಸ್ಟ್ಯಾಂಡು, ತಿರುಗಾಡುವ ಬಸ್ಸು ಎಲ್ಲ ಕಡೆ ತೀವ್ರ ಹೊಡೆದಾಟದ ವಾತಾವರಣ. ನಿಧಿಯ ಅಪ್ಪ ಕೂಡ ಬಸ್ಗೆ ಬರುವಂತಿರಲಿಲ್ಲ. ನಿಧಿ ಒಬ್ಬಳೇ ಬಂದು ಹೋಗುವುದು ಸಮಸ್ಯೆ ಇರಲಿಲ್ಲ. ವಿದ್ಯಾರ್ಥಿಗಳಿಗೂ ಈ ದೊಡ್ಡವರ ಜಗಳಕ್ಕೂ ಸಂಬಂಧ ಇರದಿದ್ದ ಕಾರಣ ನಮಗೆ ಅದರ ನೇರ ಬಿಸಿ ತಟ್ಟಲಿಲ್ಲ. ಆದರೂ ಕೆಲವು ಹುಡುಗರು ಊರಿನವರ ದೊಡ್ಡವರ ಜೊತೆ ಸೇರಿ ಜಗಳದಲ್ಲಿ ಪಾಲ್ಗೊಂಡಿದ್ದರು. ಯಾರ ಸುದ್ದಿಗೂ ಹೋಗದ ನಾನು ಅದೆಲ್ಲದರಿಂದ ದೂರವಿದ್ದೆ. ಆ ಜಗಳ ಅದ್ಯಾವ ಹಂತಕ್ಕೆ ಹೋಯಿತು ಅಂದರೆ, ಒಂದು ದಿನ ಬಸ್ಸಿನೊಳಗೆ ಭಯಂಕರ ಗಲಾಟೆಯಾಗಿ ಮಚ್ಚು, ಚೂರಿ, ಬಿಯರ್ ಬಾಟ್ಲುಗಳು ಎರಡೂ ಗುಂಪಿನ ಕಡೆಯವರಿಂದ ಗಲಾಟೆಯಾಗಿ ಆಸ್ಪತ್ರೆ ಸೇರಿದರು. ಬಸ್ಸಿನ ಗಾಜು ಸೇರಿದಂತೆ ಡೋರ್ ಎಲ್ಲ ಮುರಿದೋಗಿದ್ವು. ಪರಸ್ಪರ ಪೊಲೀಸ್ ಕೇಸಾಗಿ ಮುಂದೆ ಏನೇನೋ ಆಯಿತು. ಈ ದೊಡ್ಡ ಜಗಳದ ನಡುವೆ ಅನುಕೂಲ ಆಗಿದ್ದು ನಿಧಿ ಹಾಗೂ ನನಗೆ. ಆ ಭಯದ ವಾತಾವರಣದಲ್ಲಿ ಇಬ್ಬರು ಸಣ್ಣ ಮಾತುಗಳನ್ನು ಆಡ್ತಿದ್ವು. ಆ ಭಯದ ಕಾರಣಕ್ಕಾಗಿ ಬಸ್ಸಿನ ಮಧ್ಯಕ್ಕೆ ಬಂದು ಇಬ್ಬರು ಒಟ್ಟಿಗೆ ಕೂತು ಪಯಣಿಸ್ತಿದ್ವು. ಹೊರಗಿನ ಆ ದೊಡ್ಡ ಜನಗಳ ಜಗಳ ನಮ್ಮನ್ನು ತಟ್ಟಲೇ ಇಲ್ಲ. ನಿಧಾನಕ್ಕೆ ನಿಧಿ ನನ್ನ ಬಳಿ ತೆರೆದುಕೊಳ್ಳುತ್ತಾ ಹೋದ್ಲು. ನನ್ನ ಬಳಿ ಮಾತಾಡುವಾಗ ಅವಳ ಕಣ್ಣು ಮಿಂಚುತ್ತಾ ಇದ್ವು. ಅವಳ ಪಕ್ಕ ಕುಳಿತರೆ ದಟ್ಟವಾದ ಸೆಳೆತದ ಘಮ. ಅಂತಹ ಘಮ ಮೊದಲ ಪ್ರೇಮಕ್ಕೆ ಮಾತ್ರ ಇರೋಕ್ಕೆ ಸಾಧ್ಯ. ನನ್ನ ನಿಲುವು, ಬಟ್ಟೆ ಹಾಗೂ ಅದೆಂತಹದೋ ಬಿಡುಗಡೆಯ ಅನುಭವದಿಂದಾಗಿ ಬದಲಾಗಿ ಹೋಗಿದ್ದೆ. ಆ ಗಲಾಟೆಯ ನಂತರವೂ ನಾವು ಒಟ್ಟಿಗೆ ಕೂತು ನಮ್ಮ ನಮ್ಮ ಊರಿಗೆ ಹೋಗ್ತಿದ್ದು. ಅವಳೇ ಪಕ್ಕದಲ್ಲಿ ಸೀಟ್ ಇಟ್ಕೊಂಡು ಕಾಯ್ತಿದ್ಲು.
ಇಂತಹ ವಿಚಾರ ನಿಧಿಯ ತಂದೆಗೆ ತಲುಪಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಮನೆಯಲ್ಲಿ ನಿಧಿಯ ವಿಚಾರಣೆ ಶುರುವಾಯಿತು. ಅವಳು ನನ್ನ ವಿಚಾರದಲ್ಲಿ ಅದೆಷ್ಟು ಮುಳುಗಿ ಹೋಗಿದ್ಲು ಅಂದರೆ ಅವರ ತಂದೆ ನನ್ನನ್ನು ಕೀಳಾಗಿ ಮಾತನಾಡಿದ್ದನ್ನು ನೇರವಾಗಿ ವಿರೋಧಿಸಿದ್ಲು. ಅವಳಿಗೆ ನಾನು ಸಂಪೂರ್ಣ ಜೀವನವಾಗಿದ್ದೆ. ಅವರ ತಂದೆ ತಾಯಿ ಇಬ್ಬರು ಅವಳನ್ನು ಬದಲಾಯಿಸೋಕೆ ಎಲ್ಲ ಪ್ರಯತ್ನಗಳು ಮಾಡಿದರು, ವಿಫಲರಾದರು. ಕಾಲೇಜಿಗೆ ಕಳಿಸೋದನ್ನು ನಿಲ್ಲಿಸುವಂತಿರಲಿಲ್ಲ. ಒಬ್ಬಳೇ ಮಗಳ ಭವಿಷ್ಯದ ವಿಚಾರ. ಆದರೆ ನಿಧಿಯ ಲವ್ ಸ್ಟೋರಿ ಅವರನ್ನು ಚಿಂತೆಗೀಡು ಮಾಡಿತ್ತು. ಅದರಿಂದ ಮತ್ತಷ್ಟು ಚಿಂತೆಯಾಗಿದ್ದು ನಿಧಿಯ ಧೈರ್ಯ. ಮನೆಯಲ್ಲಿ ಅಷ್ಟು ರಂಪಾಟ ನಡೆಯುತ್ತಿದ್ದರೂ ನನ್ನ ಜೊತೆಗೆ ಅದರ ತಾಪ ಕೂಡ ತಟ್ಟಂಗೆ ಪ್ರತಿದಿನ ಸೀಟಿಟ್ಕೊಳ್ಳೋದನ್ನು ಬಿಡಲಿಲ್ಲ. ನಾವು ಪರಸ್ಪರ ಇಷ್ಟಪಡುತ್ತಿದ್ದು ನಿಜ. ಆದರೆ ಇದು ಕೇವಲ ನಿಧಿಯೊಬ್ಬಳ ಹೋರಾಟ ಅಂತ ಅದು ಯಾವಾಗ ನನ್ನ ಮನಸ್ಸಿನಲ್ಲಿ ಕುಳಿತಿತ್ತೋ ಗೊತ್ತಾಗಲೇ ಇಲ್ಲ. ನಾನು ಸಹ ಅವಳ ಸಂಘರ್ಷದಲ್ಲಿ ತೀವ್ರವಾಗಿ ಪಾಲ್ಗೊಂಡು ಅವರ ತಂದೆಯ ಬಳಿ ಸಣ್ಣ ಜಗಳವನ್ನಾದರೂ ಆಡಿದರೆ ನಾನು ಅದರ ಒಂದು ಭಾಗ ಅಂತ ಸಮಾಧಾನ ಆಗ್ತಿತ್ತು, ಅಥವಾ ನನಗೆ ಅವಳ ವಿಚಾರದಲ್ಲಿ ಅಧಿಕೃತತೆ ದಕ್ತಿತ್ತು ಅಂತ ಭಾವಿಸಿದ್ನೇನೋ. ಇದು ಅವಳೊಬ್ಬಳದೇ ಸಂಘರ್ಷ ಅಂತ ಅನಿಸಿದ ನಂತರ ನಾನು ನಿಧಾನಕ್ಕೆ ಅವಳಿಂದ ದೂರವಾಗತೊಡಗಿದೆ. ಸಣ್ಣದರಿಂದ ತೀರ ಶಿಸ್ತಿನಿಂದ ಕಟ್ಟಿ ಹಾಕಿದ್ದಕ್ಕೆ ನಿಧಿ ಈಗ ತಿರುಗಿ ಬಿದ್ದಿದ್ದಾಳೆ. ಅವಳ ಪಾಲಿನ ಸ್ವಾತಂತ್ರ್ಯ ಕೇಳ್ತಿದ್ದಾಳೆ. ಊರ ಹುಡುಗ ಹುಡುಗಿಯರ ಜೊತೆ ಈಜದಿದ್ದರೂ ಒಬ್ಬಳೇ ಅದೇಗೆ ಈಜು ಕಲಿತು ಸರಾಗವಾಗಿ ಚಾಂಪಿಯನ್ ಥರ ಈಜುವುದನ್ನು ಕಲಿತಳೋ ಹಾಗೆ ಯಾರ ಹೇಳಿಕೆಯ ಮಾತನ್ನು ಕೇಳದೆ ಕಟ್ಟಿ ಹಾಕಿ ಬೆಳೆಸಿದ್ದ ಹೆತ್ತವರ ವಿರುದ್ಧ ತಿರುಗಿ ಬಿದ್ದಿದ್ಲು. ಅದೊಂದು ದೊಡ್ಡ ಗಲಾಟೆ ಆಗದಿದ್ದರೆ, ನಾವು ಒಟ್ಟಿಗೆ ಕೂತು ಪಯಣಿಸದೇ ಹೋಗಿದರೆ, ಅವಳಿಗೆ ನನಗೆ ಗೊತ್ತಿಲ್ಲದೆ ಧೈರ್ಯವಾಗದೇ ಇದ್ದಿದ್ದರೆ ನನಗಾಗಿ ನಿಧಿ ಮನೆಯಲ್ಲಿ ಹೆತ್ತವರ ವಿರುದ್ಧ ಮಾತಾಡ್ತಿದ್ಲ. ಇದೆಲ್ಲವೂ ಕೂಡ ಕಾಲೇಜು ಮುಗಿಯುವ ತನಕ ನಡ್ಕೊಂಡೇ ಬಂತು. ಮಧ್ಯೆ ಮಧ್ಯೆ ನನ್ನ ಸಣ್ಣ ನಿರುತ್ಸಾಹ ನೋಡಿ ಸತೋಗು ಅಂತ ನಿಧಿ ಬೈತಿದ್ಲು. ಅದೊಂದೇ ಅವಳಿಗೆ ಬೈಯಲು ಬರ್ತಿದ್ದ ಪದ. ಪ್ರತಿ ಸಾರಿ ನಿಧಿ ಸತೋಗು ಅಂತ ಅಸಮಾಧಾನ ತೋರಿಸುವಾಗಲೂ ನನ್ನೊಳಗೆ ಸಣ್ಣ ಅನುಮಾನ ಮೊಳಕೆಯೊಡೆದು ಹೆಮ್ಮರ ಆಗ್ತಿತ್ತು. ನಿಧಿಗೆ ನಾನು ಅವಳ ಸ್ವತಂತ್ರಕ್ಕಾಗಿ ಬೇಕಾದ ಒಂದು ಸಾಧನವಾಗಿದ್ದೆ. ನಾಳೆ ದಿನ ಅವಳು ಸ್ವತಂತ್ರಳಾಗಿ ನನ್ನ ಜೊತೆ ಬಂದರೆ ಅವಳು ನನ್ನ ಜೊತೆ ಕೂಡ ಅವಳ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾಳೆ. ನಾನು ಅವಳ ಪ್ರೀತಿಯನ್ನು ಅವಳ ಅವಕಾಶವಾದಿತನ ಅಂತ ಅಂದ್ಕೊಂಡೆ ಅಂತ ಅನಿಸುತ್ತೆ. ನನ್ನೊಳಗಿನ ಗಂಡಸಿಗೆ ಶರಣಾಗತಿಯ ಅರ್ಪಿಸಿಕೊಳ್ಳುವ ಸಿನಿಮಾ ಶೈಲಿಯ ಹುಡುಗಿ ಬೇಕಿದ್ಲು ಅನಿಸುತ್ತೆ. ಮೊದಲಿಗೆ ಜನರ ಪರಿಚಯವೇ ಇಲ್ಲದಿದ್ದ ನಿಧಿ ಹಾಗೆಯೇ ಕಾಣಿಸಿದ್ಲು. ಆ ನಂತರ ಅವಳು ಸರ್ವ ಸ್ವತಂತ್ರ ಬಂಡಾಯಗಾರ್ತಿಯಂತೆ ಕಾಣತೊಡಗಿದ್ಲು. ತನ್ನನ್ನು ಅರ್ಪಿಸಿಕೊಳ್ಳುವ ಹುಡುಗಿ ಹಾಗೂ ಬಂಡಾಯದ ಕೆಂಡನಂತೆ ಕಾಣುತ್ತಿದ್ದ ನಿಧಿಯ ನಡುವೆ ನನಗೆ ಅಗಾಧ ವ್ಯತ್ಯಾಸ ಕಾಣಿಸ್ತಿತ್ತು. ಸಿನಿಮಾದಲ್ಲಿ ತೋರಿಸುವ ಹುಡುಗಿ ಹಾಗೆ ಮನೆಯವರನ್ನು ಎದುರು ಹಾಕ್ಕೊಂಡು ಗಂಡನ ಮುಂದೆ ವಿಧೇಯಳಾಗಿದ್ದ ಹುಡುಗಿ ಒಬ್ಬಳೇ ಕುಳಿತಿದ್ದಳು. ನನ್ನ ಕಾಲದ ಸಿನಿಮಾ ಹಾಗೂ ಓದುತ್ತಿದ್ದ ಕಾದಂಬರಿಗಳಲ್ಲೂ ಹೆಣ್ಣು ಹಾಗೇ ಇದ್ಲು. ನನಗೂ ಸಿನಿಮಾದ ಕಾದಂಬರಿಯ ಹುಡುಗಿ ಬೇಕಿದ್ಲು. ಈ ಹುಡುಗಿ ನಿಧಿ ಹಾಗೆ ಇರಲಿಲ್ಲ ಅಂತ ಅನ್ನಿಸ್ತಿತ್ತು. ಅದರ ಜೊತೆಗೆ ನಾನು ಸಹ ಎಲ್ಲವನ್ನೂ ಬಿಡದಿದ್ದರೂ ಒಂದಷ್ಟು ರಿಸ್ಕ್ ತಗೋಬೋದಾಗಿತ್ತು. ಆದರೆ ಇದು ನಿಧಿಯೊಬ್ಬಳ ಹೋರಾಟ ಅಂತ ಮನಸ್ಸಿನಲ್ಲಿ ಕುಳಿತಿದ್ದು ನನ್ನನ್ನು ಕಟ್ಟಿಹಾಕಿತ್ತು. ಗಂಡಸು ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ಕಾಯುತ್ತಾನೆ, ಆದರೆ ಹೆಣ್ಣು ಆ ಸಮಯದ ಸಮಸ್ಯೆಗೆ ಮುಖಾಮುಖಿಯಾಗಲು ಸಿದ್ಧಳಾಗ್ತಾಳೆ. ನಿಧಿಗೆ ನೆಪಗಳಿರಲಿಲ್ಲ, ನನಗಿದ್ದಂತೆ ಗೊಂದಲಗಳೂ ಇರಲಿಲ್ಲ. ನನ್ನ ಈ ಆಲೋಚನೆಗಳು ಅವಳಿಗೆ ತೀವ್ರವಾಗಿ ತಲುಪಿದ್ವು. ನಾನು ಬೇಕಾ ಬೇಡ ಏನನ್ನೂ ಬಾಯ್ಬಿಟ್ಟು ಹೇಳದೆ ಎಲ್ಲವನ್ನೂ ತಿಳಿಸಿದ್ದೆ.
ಅಷ್ಟನ್ನು ಅವಳು ಅರ್ಥ ಮಾಡ್ಕೊಂಡಿದ್ಲು. ಒಂದೇ ಒಂದು ಸಲ ತಲೆ ಚಚ್ಕೊಂಡು ಸಣ್ಣಗೆ ಬಿಕ್ಕಳಿಸಿದ್ಲು. ಅದಷ್ಟೇ ನನಗೆ ಅವಳ ಕಡೆಯಿಂದ ಬಂದ ಸಂದೇಶ. ಅದೇ ಸಮಯಕ್ಕೆ ಕಾಲೇಜು ಮುಗೀತು. ನಿಧಿ ಶಾಶ್ವತವಾಗಿ ಮನೆ ಸೇರಿದ್ಲು. ಪಕ್ಕದೂರಿನಲ್ಲಿದ್ದ ನನಗೆ ಅವರ ಮನೆಯಲ್ಲಿ ನಡೆಯುತ್ತಿದ್ದ ಜೋರು ಜಗಳ ಕೇಳಿಸ್ತಿತ್ತು. ಕಾಲೇಜು ಮುಗಿದು 3 ತಿಂಗಳು. ಅವಳು ನನಗೆ ಕೊನೆಯ ಬಾರಿಗೆ ಸತ್ತೋಗು ಅಂದು 4 ತಿಂಗಳಾಗಿತ್ತು. ಅವಳನ್ನು ನಾನೂ ಸಹ ಒಂಟಿಯಾಗಿಸಿಬಿಟ್ಟಿದ್ದೆ. ಹಾಗಂತ ಅವಳ ಜೊತೆ ಬದುಕುವ ಧೈರ್ಯ ಯಾವತ್ತೋ ಹೊರಟು ಹೋಗಿತ್ತು. ಆದರೆ ಅವಳ ಮಾತು ಇಷ್ಟವಾಗ್ತಿತ್ತು, ಅವಳ ಜೊತೆ ಇರುವುದು ಇಷ್ಟ ಆಗ್ತಿತ್ತು, ಅವಳಿಂದ ಸತ್ತೋಗುವಂತ ಬೈಸ್ಕೊಳ್ಳೋದು ಇಷ್ಟ ಆಗ್ತಿತ್ತು. ಅವಳ ಪಾಡಿಗೆ ಅವಳು ಯಾರಿಗೂ ತೊಂದರೆ ಕೊಡದ ಹುಡುಗಿ. ಅದ್ಯಾಕೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ? ಈಗಲೂ ಬೇಕು ಅನಿಸಿದರೂ ಅವಳ ಅವ್ಯಕ್ತ ಶಕ್ತಿ ನನ್ನನ್ನು ಯಾಕೆ ಹೆದರಿಸ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಯಾರ ಜೊತೆಯೂ ಆಟಕ್ಕೆ ಸೇರದೆ ಅದ್ಭುತವಾಗಿ ಈಜಿದವಳು, ಮನೆಯ ಹುಡುಗಿಯಂತಿದ್ದವಳು ಮನೆಯ ಆಚೆಗೆ ಎಷ್ಟು ತೀವ್ರವಾದಳು ಅಂತೆಲ್ಲ ಯೋಚನೆ ಮಾಡಿದಾಗ ಗಂಡಸಾದ ನನಗೆ ನಿಧಿ ಭಯ ಹುಟ್ಟಿಸಿದ್ಲು. ಗಂಡಸು ಬಂಡಾಯವೇ ಹೇಳುವ ಹೆಣ್ಣನ್ನು ಒಪ್ಪುವುದು ಸುಲಭದ ಮಾತಲ್ಲ. ಅದೇ ಕಾರಣಕ್ಕೆ ಗಂಡಸಿನಂತಹ ಪುಕ್ಕಲು ಪ್ರಾಣಿ ಮತ್ತೊಂದಿಲ್ಲ. ನನಗೆ ಗೊತ್ತಿತ್ತು ಅವಳ ಜೀವನದ ಮೊದಲ ಪ್ರೀತಿ, ಮೊದಲ ಧೈರ್ಯ, ಮೊದಲ ಸಾಧ್ಯತೆ ಎಲ್ಲವೂ ಆಗಿದ್ದೆ. ಅವರಪ್ಪನಿಗೆ ಇದ್ದ ಭಯ ಏನಿತ್ತೋ ಅವರದ್ದೇ ಮುಂದಿನ ಭಯ ಈಗ ನನ್ನದಾಗಿತ್ತ. ನನ್ನ ಈ ತೀರ್ಮಾನವನ್ನು ಯಾವ ಕಾರಣಕ್ಕೂ ನನ್ನ ಅಸಹಾಯಕತೆ ಅನ್ನುವಂತಿರಲಿಲ್ಲ. ನನಗೇ ಗೊತ್ತಾಗ್ತಿತ್ತು ಇದು ನಾವಳಿಗೆ ಮಾಡಿದ ಮೋಸ. ಈ ಹೊಡೆತ ಬಹುಶಃ ಮತ್ತೆ ಶಕ್ತವಾಗಿ ಈಜುವ ಬಲವನ್ನು ಕಸಿದುಕೊಳ್ಳುತ್ತದೆ. ಎಲ್ಲವೂ ಗೊತ್ತಿದ್ದು, ಪ್ರೀತಿಯೂ ಇದ್ದು, ಅದೇನು ಅಂತ ಸರಿಯಾಗಿ ಗೊತ್ತೇ ಇಲ್ಲದ ಭಯವೊಂದಕ್ಕೆ ನಿಧಿಯನ್ನು ಬಿಟ್ಟುಕೊಟ್ಟಿದ್ದೆ. ನನ್ನ ಭಯ ನಿಧಿಯನ್ನು ಜೀವನ ಪರ್ಯಂತ ಗಂಡಸನ್ನು ಹೇಗೆ ನೋಡಬೇಕು ಅನ್ನೋದನ್ನು ಕಲಿಸ್ತೇನೋ. ಅವಳ ಸತ್ತೋಗು ಎಂಬ ಪ್ರೀತಿಯ ಅಸಹಾಯಕತೆಯ ಪದ ಸತ್ತೇ ಹೋಗು ಎಂಬ ಶಾಪವೂ ಆಗಿರಲಿಲ್ಲ. ಶಾಪ ಹಾಕುವುದು ಗೊತ್ತಿಲ್ಲದ ನಿಧಿ ಮತ್ತೆ ನನ್ನೊಂದಿಗೆ ಮಾತನಾಡಲಿ ಅಂತ ಹೇಗಾದರೂ ಆಸೆ ಪಡುತ್ತಿದ್ನೋ ಏನೋ.
ಇದುವರೆಗೆ ಚಲಂ ಹಾಡ್ಲಹಳ್ಳಿ ಅವರಿಂದ ಸಣ್ಣಕಥೆ ಈಜುವುದೇ ತಪ್ಪಾಗಿ ಹೋಯ್ತಾ ಕೇಳಿದಿರಿ. ಇದಾಗಿತ್ತು ಇಂದಿನ ಸುರಗಿ ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.